ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕು ನಿಡಗಲ್ಲು ಹೋಬಳಿ ಮತ್ತು ಗ್ರಾಮದಲ್ಲಿ ಮೊದಲನೇ ಬಾರಿಗೆ ಭಾರತ ರತ್ನ ಸಂವಿಧಾನ ಶಿಲ್ಪಿ ವಿಶ್ವ ನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಇವರ ನೂರ ಮೂವತ್ತ ಮೂರನೇ ಜಯಂತಿಯನ್ನು ಆಚರಿಸಲಾಯಿತು. ಪರಿಶಿಷ್ಟ ಸಮುದಾಯದ ಎಲ್ಲ ಮನೆಗಳಿಗೂ ಬುದ್ಧ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಫೋಟೋ ತೆಗೆದುಕೊಂಡು ಹೋಗಿ ಸಂವಿಧಾನದ ಪೀಠಿಕೆ ಪ್ರತಿಜ್ಞೆ ಮಾಡುವ ಮುಖಾಂತರ ಸರಳವಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ circle inspector S R Raghavendra ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದರು. ಭಾರತೀಯ ಪರಿವರ್ತನಾ ಸಂಘ ತುಮಕೂರು ಜಿಲ್ಲಾಧ್ಯಕ್ಷರಾದ ಚಿಕ್ಕತಿಮ್ಮನಹಟ್ಟಿ ಗ್ರಾಮದ ಎಚ್ ಕೆಂಚರಾಯ ಮಾತನಾಡಿ, ಭಾರತದಲ್ಲಿ ಶಿಕ್ಷಣ ವ್ಯವಸ್ಥೆ ಸಂವಿಧಾನಕ್ಕಿಂತ ಮುಂಚೆ ಹೇಗಿತ್ತು, ಯಾರೆಲ್ಲ ವಿದ್ಯಾಭ್ಯಾಸ ಪಡಿತಾ ಇದ್ರು ಹಾಗೂ ಓಟಿನ ಹಕ್ಕನ್ನ ಬಾಬಾ ಸಾಹೇಬ್ರು ಮಹಿಳೆಯರನ್ನ ಒಳಗೊಂಡಂತೆ ಎಲ್ಲ ಸಮುದಾಯದ ಜನರಿಗೂ ತಂದುಕೊಡೋಕೆ ಸಾವಿರದ ಒಂಬೈನೂರ ಹದಿನೆಂಟರಿಂದ ಸಾವಿರದ ಒಂಬೈನೂರ ಮೂವತ್ತ ಎರಡರವರೆಗೆ ಹೋರಾಟ ಮಾಡಿದ ಪರಿಣಾಮ ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆಯಲ್ಲಿ ಎಲ್ಲರಿಗೂ ಓಟಿನ ಹಕ್ಕು ದೊರೆಯಿತು ಹಾಗೂ ಓಟಿನ ಮಹತ್ವವನ್ನ ತಿಳಿಸಿದರು. ನಾಯದಗುಂಟೆ ಜೈ ಭೀಮ್ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ ಸಂವಿಧಾನ ಪೀಠಿಕೆ ಪ್ರತಿಜ್ಞೆ ಮಾಡಿಸಿದರು. ನಿಡಗಲ್ಲು ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಸಮುದಾಯದವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಜೊತೆಗೆ ಚಿಕ್ಕತಿಮ್ಮನಹಟ್ಟಿ, ನ್ಯಾಯದಗುಂಟೆ ಹಾಗೂ ವಿವಿಧ ಗ್ರಾಮಗಳಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಭಾಗವಹಿಸಿದ್ದರು.
ಜೈ ಭೀಮ್, ಜೈ ಭೀಮ್.
ಜೈ ಭೀಮ್,
ಕೆಂಚಾಯವರು ನನಗೆ ಸ್ವಾಗತ ಮಾಡ್ಬೇಕಾದ್ರೆ ಅವ್ರು ಬಂದಿದ್ದು ನಮ್ಮ ಪುಣ್ಯ ಅಂತಂದ್ರು. ತಪ್ಪದು. ಬಾಬಾ ಸಾಹೇಬರು ಅಂಬೇಡ್ಕರ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ಕೊಟ್ಟಂತಹ ನಾನ್ ಪುಣ್ಯವಂತ. ನಿಮ್ಗೆಲ್ಲ ಅಂಬೇಡ್ಕರ್ ಜಿ ಏನಿದೆ ಆ ಒಂದು ಪದನೇ ರೋಮಾಂಚನ. ಯಾವುದೇ ಒಬ್ಬ ವ್ಯಕ್ತಿ ಅನುಭವಿಸಲಾರದಷ್ಟು ಅವಮಾನವನ್ನು ಅನುಭವಿಸ್ತಾ, ಯಾವುದೇ ಒಬ್ಬ ವ್ಯಕ್ತಿ ಇಡೀ ಜೀವಮಾನದಲ್ಲಿ ಮೇಲಕ್ಕೆ ಏಳಲೇಬಾರದಂತಹ ಪರಿಸ್ಥಿತಿಯಲ್ಲಿದ್ದಂತಹ ಒಬ್ಬ ವ್ಯಕ್ತಿ ಇಡೀ ಜಗತ್ತು ತಿರುಗಿ ನೋಡಂಕೆ ಒಂದು ದೇಶ ಯಾವ ರೀತಿ ನಡಿಬೇಕಂತ ಬಿಟ್ಟು ಒಂದು ಪುಸ್ತಕವನ್ನು ಬರೀತಾರಲ್ಲ, ಸಂವಿಧಾನ ಅಂತಕ್ಕಂಥ ಮಹಾಗ್ರಂಥವನ್ನು ಬರೀತಾರಲ್ಲ, ಅದು ಅಂಬೇಡ್ಕರ್ ಜಿ ಅವರ ಸಾಧನೆ.
ಹಲೋ, ಬರ್ತಾನೆ ತಡಿ, ಅದೊಂದು ಹತ್ತು ನಿಮಿಷ. ಆಗ ಒಂದು ಐದು ನಿಮಿಷ.
ನಾವೆಲ್ಲ ಈಗ ಶಾಲೆಯಲ್ಲಿ ಕೂರ್ಬೇಕಾದ್ರೆ ಒಂದೇ ಬೆಂಚಲ್ಲಿ ಒಂದೇ ಕೊಠಡಿಯಲ್ಲಿ ಕೂರ್ತೀವಿ. ನೆನಪು ಮಾಡ್ಕೊಳ್ಳಿ, ಬಾಬಾಜಿಯವರು ಓದ್ತಿರ್ಬೇಕಾದ್ರೆ ಅವರು ಆ ಶಾಲಾ ಒಂದು ವರ್ಗದ ಜನ ಒಂದ್ ಕಡೆ ಕೂತಾಗ ಇವ್ರು ಸಪ್ರೇಟ್ ಕೂತಿದ್ರು. ನಾವೆಲ್ಲ ಆಗಿದ್ರೆ ಏನ್ ಮಾಡ್ತಿದ್ವಿ, ಅರೆ ನಮ್ಮನ್ನ ಸಪ್ರೇಟ್ ಕೂರ್ಸ್ತಾರೆ, ನಾವೇ ಕಲ್ಲೋಗ್ಬೇಕಂತ ಹೇಳ್ಬಿಟ್ಟು ನಾವು ಬೇರೆ ಕೆಲ್ಸಕ್ಕೆ ಹೋಗ್ತಾ ಇದ್ವಿ. ಆದ್ರೆ ಒಬ್ಬ ವ್ಯಕ್ತಿ ಹಠಕ್ಕೆ ಬಿದ್ದು ಯಾಕೆ ನಾನು ಸಪ್ರೇಟ್ ಕೂರ್ತಾ ಇದ್ದೀನಿ, ಯಾಕೆ ಅವರೊಳಗೆ ಕೂರ್ಬಾರ್ದು ನಾನು ಅಂತ ಬಿಟ್ಟೇಳಿ ಒಂದು ಸಾಧನೆ ಮಾಡಕ್ ಹೊರಡ್ತಾರಲ್ಲ, ಅದು ಅಂಬೇಡ್ಕರ್. ನೀರನ್ನ ಕುಡಿಬೇಕಾದ್ರೆ ಕೆರೆ ನೀರನ್ನ ಮುಟ್ಟಿದ್ರೆ ಮಲಿನ ಆಯ್ತು ಅಂತ ಬಿಟ್ಟು ಹೇಳಿ ಬಹಿಷ್ಕಾರಕ್ಕೆ ಒಳಗಾಗಂತಹ ಸಂದರ್ಭ ಬಂತಲ್ಲ. ನಮ್ಮಂತಹ ಸಾಮಾನ್ಯ ಜನರಾಗಿದ್ರೆ ನಾವೇನ್ ಮಾಡ್ತಿದ್ವಿ, ಆ ಕೆರೆ ಬೇಡ ಅಂತ ಬಿಟ್ಟು ಬೇರೆ ಕೆರೆಗೆ ಹೋಗ್ತಿದ್ವಿ ಅಥವಾ ಇನ್ನೇನೋ ನೀರು ಕುಡ್ಕೊಂಡು ಜೀವನ ಮಾಡ್ತಿದ್ವಿ. ಆದ್ರೆ ಅಂತಹ ಒಂದು ಕೆರೆ ನೀರನ್ನ ನಾನು ಮತ್ತೆ ನನ್ನ ಜನ ಯಾಕೆ ಕುಡಿಬಾರ್ದು, ಕುಡಿಲಿಕ್ಕಿರ್ತಕ್ಕಂಥ ಅಡಚಣೆಗಳೇನು, ಅಸಮಾನತೆಗಳೇನು, ಇವುಗಳು ಎಲ್ಲದನ್ನೂ ಕೂಡ ತೊಡೆದಾಕ್ಲಿಕ್ಕೆ ಏನ್ ಮಾಡ್ಬೇಕು ಅಂತ ಹೇಳ್ತಾ ಒಂದು ಅಂಬೇಡ್ಕರ್ ಜಿ ಅವರು ಒಂದು ಸಂವಿಧಾನ ಕೊಟ್ರಲ್ಲ, ಅದು ಅವ್ರ ಸಾಧನೆ. ನಾವೆಲ್ಲರೂ ಕೂಡ ಏನೇನೋ ತಿಳ್ಕೊತೀವಿ, ಏನೇನೋ ಓದ್ತೀವಿ ನಾವು. ನಿಜವಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಗ್ರಂಥವನ್ನು ನಾವು ಓದಿದ್ರೆ ದೇವರಣಿಗೂ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಾವೆಲ್ಲರೂ ಕೂಡ ಸಂಪೂರ್ಣವಾಗಿ ಬದಲಾಗ್ತೀವಿ. ಒಬ್ಬ ವ್ಯಕ್ತಿ ಪಡ್ತಕ್ಕಂಥ ಕಷ್ಟ, ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಆತ ಮಾಡಿದಂಥ ಸಾಧನೆ ಇದೆಯಲ್ಲ, ಅದು ನಮ್ಮ ಮುಂದಿನ ಯುವ ಪೀಳಿಗೆಗೆ ಅದು ಮಾರ್ಗದರ್ಶನ ಆಗ್ಬೇಕಾಗುತ್ತೆ. ಪ್ರತಿ ಜನಕ್ಕೂ ಅಂಬೇಡ್ಕರ್ ಏನ್ ಮಾಡಿದ್ರು, ಸಂವಿಧಾನ ಬರೆದ್ರು, ಅಂಬೇಡ್ಕರ್ ಏನ್ ಮಾಡಿದ್ರು, ಸಂವಿಧಾನ ಬರೆದ್ರು. ಈ ಎರಡು ಪದ ಬಿಟ್ಟು ಮಿಕ್ಕಿದ ಏನು ಕೂಡ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಈಗಿನ ಎಲ್ಲಾ ಯುವಕರು ಇಷ್ಟು ಅದ್ದೂರಿಯಾಗಿ ಒಂದು ಕಾರ್ಯಕ್ರಮ ಮಾಡ್ತಿದ್ದೀರಾ. ನಾನು ದಯವಿಟ್ಟು ಯುವಕರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ಬಾಬಾ ಸಾಹೇಬರ ಜೀವನವನ್ನ ಪ್ರತಿ ಮನೆಗಳಿಗೆ ತಗೊಂಡು ಹೋಗ್ಬೇಕು, ಪ್ರತಿ ಮನೆಗಳಿಗೆ ತಗೊಂಡು ಹೋಗ್ಬೇಕು. ಯಾವಾಗ ಮಹತ್ ಸಾಧನೆ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ನಾವು ಪ್ರತಿಯೊಬ್ಬರ ಮನೆ ಬಾಕ್ಲಿಗೆ, ಮನೆ ಒಳಗೆ ತಗೊಂಡೋಗ್ಬಿಡ್ತೀವಿ, ಅವತ್ತು ಖಂಡಿತ ಆ ಕುಟುಂಬ ಉದ್ಧಾರ ಆಗುತ್ತೆ, ಅವ್ರ ಮೂಲಕ ಇಡೀ ದೇಶ ಬೇರೆ ರೀತಿಗೆ ಹೋಗುತ್ತೆ. ಇವತ್ತು ಬಾಬಾ ಸಾಹೇಬ್ರ ಸಂವಿಧಾನದ ಬಗ್ಗೆ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಕೂಡ ಚರ್ಚೆ ಆಗಿದೆ. ಆದರೆ ಒಂದೊಂದು ಸತ್ಯ, ಈ ಸೂರ್ಯಚಂದ್ರ ಇರಷ್ಟು ದಿವಸ ಬಾಬಾ ಸಾಹೇಬರ ಸಂವಿಧಾನವನ್ನ ಬಿಟ್ಟು ಈ ದೇಶ ನಡೀಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಒಂದು ಸ್ಥಾನಕ್ಕೆ ಬರ್ತಾ ಇದ್ವಿ, ನಾವು ಕೂತಿದ್ವಿ, ಈ ಚುನಾವಣೆಗಳು ನೋಡ್ತೀವಿ, ಗ್ರಾಮ ಪಂಚಾಯತ್ ಚುನಾವಣೆಗಳು ನೋಡ್ತೀವಿ, ಮೀಸಲಾತಿ ಪ್ರತಿಯೊಂದನ್ನು ಕೂಡ ನೋಡ್ತೀವಿ. ಆದ್ರೆ ನನಗೆ ಬೇಜಾರಾಗ್ತಕ್ಕಂಥ ಒಂದು ವಿಚಾರ ಏನಪ್ಪಾ ಅಂದ್ರೆ, ಬಾಬಾ ಸಾಹೇಬ್ರು ಕೇವಲ ಒಂದು ಜಾತಿ ಮಾತ್ರ ಸೀಮಿತ ಮಾಡಿಬಿಟ್ಟಿದ್ದಾರೆ. ಬಾಬಾ ಸಾಹೇಬ್ರು ಯಾವತ್ತೂ ಕೂಡ ಒಂದು ಜಾತಿಗೆ ಸೀಮಿತವಾಗಿಲ್ಲ, ಇಡೀ ದೇಶಕ್ಕೆ ಸೀಮಿತವಾಗಿದೆ. ಇಡೀ ದೇಶದ ಜನ ಯಾವ ತರ ಬದುಕಬೇಕು, ಯಾವ್ಯಾವ ಜನ ಏನೇನ್ ಮಾಡ್ಬೇಕಂತ ಹೇಳ್ಬಿಟ್ಟು ಹೇಳಿ ತೀರ್ಮಾನ ಮಾಡಿದ್ದಾರೆ. ಎಲ್ರು ಹೇಳ್ತಾರೆ ಬಾಬಾ ಸಾಹೇಬ್ರು ಮೀಸಲಾತಿ ಕೊಟ್ರು, ಮೀಸಲಾತಿ ಕೊಟ್ರು ಅಂತೇಳಿ. ಮೀಸಲಾತಿ ಕೇವಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಸಮುದಾಯಕ್ಕೆ ಮಾತ್ರ ಕೊಟ್ರ ಬಾಬಾ ಸಾಹೇಬ್ರು? ಎಲ್ಲಾ ವರ್ಗದ ಜನರು ಕೂಡ ಇವತ್ತು ಮೀಸಲಾತಿಯನ್ನು ಅನುಭವಿಸ್ತಾ ಇದ್ದಾರೆ. ಆದ್ರೆ ಅವ್ರು ಯಾರು ಕೂಡ ಎದೆ ತಟ್ಕೊಂಡು ಹೇಳ್ತಾ ಇಲ್ಲ, ಬಾಬಾ ಸಾಹೇಬ್ರು ಮೀಸಲಾತಿಯಲ್ಲಿ ನಾನು ನಾಲ್ಕು ಪರ್ಸೆಂಟ್ ತಗೊಂಡಿದ್ದೀನಿ, ನಾನು ಎರಡು ಪರ್ಸೆಂಟ್ ತಗೊಂಡಿದ್ದೀನಿ, ನಾನು ಏಳು ಪರ್ಸೆಂಟ್. ಯಾರು ಹೇಳ್ತಾ ಇದ್ದಾರೆ? ಯಾರು ಹೇಳ್ತಿಲ್ಲ. ಆದ್ರೆ ನಮ್ಮ ಮುಂದಿರ್ತಕ್ಕಂಥ ಚಾಲೆಂಜು, ನಮ್ಮ ಮುಂದಿರ್ತಕ್ಕಂಥ ಕೆಲಸ ಏನಂದ್ರೆ, ಬಾಬಾ ಸಾಹೇಬ್ರನ್ನು ನಾವು ಪ್ರತಿಯೊಬ್ಬರ ಮನೆಗೆ ಮತ್ತೆ ಪ್ರತಿಯೊಂದು ಮನಸ್ಸುಗಳಿಗೆ ನಾವು ಬಾಬಾ ಸಾಹೇಬ್ನ ಕರ್ಕೊಂಡು ಹೋಗ್ಬೇಕು. ಇವತ್ತು ಏನು ನಮ್ಮ ಕೆಂಚಯ್ಯ ಅಂದ್ರೆ ತಂಡದವರು ಮಾಡ್ತಾ ಇದ್ದಾರೆ, ಪ್ರತಿ ಮನೆಗಳಿಗೆ ಏನು ಬಾಬಾ ಸಾಹೇಬ್ರ ಫೋಟೋನ ಕೊಡ್ತಿದ್ದಾರೆ. ಖಂಡಿತ ನೂರು ದೇವರುಗಳನ್ನ ನಾವು ಪೂಜೆ ಮಾಡೋದು ಬೇಡ, ನೂರು ದೇವರುಗಳನ್ನ ನಾವು ಪೂಜೆ ಮಾಡೋದು ಬೇಡ. ನಮ್ಮ ಭವಿಷ್ಯವನ್ನ ರೂಪಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಪೂಜೆ ಮಾಡ್ಬಿಟ್ರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಇವತ್ತು ನಾವಿಲ್ಲಿ ಮಾತಾಡ್ತಿದೀವಿ, ಮಾತಾಡ್ಲಿಕ್ಕೆ ನನಗೊಂದು ಸ್ವಾತಂತ್ರ್ಯ ಕೊಟ್ಟಿದೆ. ಯಾರು ಕೊಟ್ಟಿದ್ದು? ಬಾಬಾ ಸಾಹೇಬ್ರು ಕೊಟ್ಟಿದ್ದು.
ಬಾಬಾ ಸಾಹೇಬ್ರು ಬರೋದಕ್ಕಿಂತ ಮುಂಚೆ ಇಷ್ಟು ನಿರ್ಭೀತಿಯಿಂದ ನಾಲ್ಕು ಜನ ಸೇರಿ ಮಾತಾಡೋಕ್ಕಾಗ್ತಿರ್ಲಿಲ್ಲ, ಇಷ್ಟು ನಿರ್ಭೀತಿಯಿಂದ ನಾವೇನು ಕೂಡ ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸೋಕ್ಕಾಗ್ತಿರ್ಲಿಲ್ಲ. ಆದ್ರೆ ಯಾವತ್ತು ಬಾಬಾ ಸಾಹೇಬ್ರು ಬಂದ್ರು ನಾವು ಇಷ್ಟೂ ಜನ ಸೇರ್ಬಿಟ್ಟು ಇಲ್ಲಿ ನಾವು ಮಾತಾಡ್ತಿದ್ವಿ. ಮಾತಾಡ್ತಕ್ಕಂಥ ಶಕ್ತಿಯನ್ನು ಕೊಟ್ಟಿದ್ದು ಬಾಬಾ ಸಾಹೇಬ್ರು. ದಯವಿಟ್ಟು ಜಾಸ್ತಿ ಟೈಮ್ ತಗೊಳಕ್ ಹೋಗಲ್ಲ, ಇನ್ನು ಸುಮಾರು ಜನ ಮಾತಾಡೋದಿರುತ್ತೆ. ದಯವಿಟ್ಟು ತಮಗೆಲ್ಲರೂ ಕೂಡ ಒಂದು ಒಂದು ರಿಕ್ವೆಸ್ಟು, ನಾವು ನೂರಾರು ದೇವರುಗಳ ಪೂಜೆ ಮಾಡೋದು ಬೇಡ, ಮನೆಗೊಬ್ಬರು ಬಾಬಾ ಸಾಹೇಬರು ಪೂಜೆ ಮಾಡೋದ್ರ ಮೂಲಕ ಮನೆಗೊಬ್ಬರು ಅಂಬೇಡ್ಕರ್ ಆಗಿ ಬರಲಿ, ಈ ದೇಶವನ್ನು ಇನ್ನೊಂದು ದಿಕ್ಕಿಗೆ ತಗೊಂಡೋಗ್ಲಿ ಅಂತ ಹೇಳ್ಬಿಟ್ಟು ಆಶೆಯನ್ನು ವ್ಯಕ್ತಪಡಿಸ್ತಾ, ನೀವೆಲ್ಲರೂ ಯುವಕರಿದ್ದೀರಾ, ಈ ದೇಶವನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ ನೀವೆಲ್ಲರೂ ಕೂಡ ಶ್ರಮ ಪಡಬೇಕು. ಬಾಬಾ ಸಾಹೇಬರ ಜೀವನ ಚರಿತ್ರೆಯನ್ನ ಪ್ರತಿಯೊಬ್ಬರು ಕೂಡ ಯಾವತ್ತು ತಿಳ್ಕೊತಾರ ಅವತ್ತು ಈ ದೇಶ ಅಮೂಲಾಗ್ರವಾಗಿ ಬದಲಾವಣೆ ಅಂತ ಹೇಳ್ತಾ, ನನ್ನ ಕರೆಸ್ಬಿಟ್ಟು ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ.
Audio Jungle.